ಕನಸು ನನಸು ಮಾಡುವುದಾದರೆ ಮೊದಲು ನಿನ್ನ ಆಲಸ್ಯವನ್ನು ಬಿಡು. ಯಾವಾಗ ಒಂದು ವ್ಯಕ್ತಿಯಾದವನು ತಮ್ಮ ಒಳ್ಳೊಳ್ಳೆ ಕನಸುಗಳು ಇಟ್ಕೊಂಡಿದ್ದವರು ಯಾವಾಗ ಒಂದು ಕನಸು ನನಸು ಮಾಡಬೇಕು ಅಂದ್ಕೊಂಡು ಹೊರಟವರು ಯಾವಾಗ ತಮ್ಮ ಒಂದು ಆಲಸ್ಯವನ್ನು ಬಿಡ್ತಾರೋ ಆವಾಗಲೇ ನಿಮ್ಮ ಕನಸು ನನಸಾಗುವಂಥದ್ದು. ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಅಕ್ಟೋಬರ್ ತಿಂಗಳ ಕುಂಭರಾಶಿಯ ಮಾಸ ಭವಿಷ್ಯವನ್ನು ಹೇಳ್ತಾ ಇದ್ದೇನೆ. ಈ ಕುಂಭರಾಶಿಯವರು ತುಂಬ ಜನರು ಕಮೆಂಟು ನೋಡಿದ್ದೇನೆ ನಾನು. ನೀವು ಗೋಚಾರ ಫಲ ಚೆನ್ನಾಗಿದೆ ಅಂತಂದ್ರಿ, ಪ್ರತಿಯೊಂದೂ ಚೆನ್ನಾಗೇ ಇರ್ತದೆ ಅಂತ ಹೇಳಿದ್ರಿ. ನಮ್ಮದು ಎರಡನೇ ಚರಣ ಕೂಡ ಮುಗೀತು, ಸಾಡೆ ಸಾತಿದು. ಮೂರನೇ ಚರಣಕ್ಕೆ ಬಂದರೂ ಕೂಡ ಏನೂ ಏಳಿಗೆ ಆಗಿಲ್ಲ ಅಂದ್ಕೊಂಡು ತುಂಬ ಜನ ಹೇಳ್ತಾನೆ ಇದ್ರಿ. ಇದಕ್ಕೆ ಉತ್ತರವಾಗಿ ಈ ಅಕ್ಟೋಬರ್ ಮಾಸದ ವಿಡಿಯೋ ಆಗಿರ್ತದೆ. ಯಾವತ್ತಿದ್ರೂ ಕೂಡ ನಮಗೊಂದು ಯಶಸ್ಸು ಬರಬೇಕು ಅಂತಂದರೆ ನಾವು ಸ್ವಲ್ಪ ಕಾಯಬೇಕಾಗ್ತದೆ. ಅಥವಾ ನಾವು ಸಡನ್ನಾಗಿ ಈ ಸಾಡೆ ಸಾತಿ ಎರಡನೇ ಚರಣ ಮುಗೀತು, ನಮ್ಗೆ ಮೂರನೇ ಚರಣ ಶನಿದೇವ ಕೊಟ್ಟೇ ಕೊಡ್ತಾನೆ ಅಂತಂದರೆ ಅದಕ್ಕೂ ಕೂಡ ಒಂದು ಟೈಮ್ ಹಿಡಿಯುತ್ತೆ. ಉದಾಹರಣೆಗೆ ಹೇಳಬೇಕು ಅಂತಂದರೆ, ನೀವು ಯಾವುದೋ ಒಂದು ಶಾಪಿಗೆ ಹೋಗ್ಬಿಟ್ಟು ಒಂದು ಸ್ವಲ್ಪ ಅಕ್ಕಿ ತೊಗೊಂಬಂದರೆ ಅಡುಗೆ ಮಾಡಬೇಕು ಅಂದ್ಕೊಂಡು ಅದು ಬೇಯಿಸೋಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಅಕ್ಕಿ ಕೊಂಡ್ಕೊಂಡು ಕೂಡಲೇ ಅನ್ನ ಆಗಿರೋದಿಲ್ಲ ಅಲ್ವಾ? ಅದೇ ರೀತಿಯಾಗಿ ಯಾವುದೇ ಒಂದು ಒಳ್ಳೇದಾಗಬೇಕಾದ್ರೂ ಕೂಡ ಅದಕ್ಕೆ ಅದರದೇ ಆದಂಥ ಒಂದು ಸಮಯ ಹೇಳುವಂಥದ್ದು ಇರ್ತದೆ. ಇನ್ನು ನೇರವಾಗಿ ಈ ಅಕ್ಟೋಬರ್ ಮಾಸದ ಒಂದು ಭವಿಷ್ಯಕ್ಕೆ ಬಂದರೆ, ನಿಮ್ಮ ರಾಶ್ಯಾಧಿಪತಿ ಶನಿ, ಅದು ಎರಡನೇ ಮನೆಯಲ್ಲಿರುವಂಥದ್ದು, ವಕ್ರಿಯಾಗಿರುವಂಥದ್ದು. ಇದರಿಂದ ಯಾವುದೇ ರೀತಿಯಾದಂಥ ವಕ್ರಿ ಅಂದ ಕೂಡಲೇ ಹೆದರುವಂಥದ್ದು ಅವಶ್ಯಕತೆ ಇಲ್ಲ. ನೀವು ಸಾಡೆ ಸಾತಿ ಬೇರೆ ಇದೆ, ವಕ್ರಿ ಬೇರೆ ಇದೆ ಅಂದ್ಕೊಂಡ್ಬಿಟ್ಟು ಹೆದರುವಂಥದ್ದೇನು ಅವಶ್ಯಕತೆ ಇಲ್ಲ. ವಕ್ರಿ ಇದ್ರೂ ಕೂಡ ಕೆಲವೊಂದಿಷ್ಟು ಶುಭ ಫಲಗಳು ಇದ್ದೇ ಇರ್ತವೆ, ಎಲ್ಲದನ್ನು ಯಾರೂ ಕೆಟ್ಟದ್ದು ಮಾಡಲಿಕ್ಕೆ ಆಗೋದಿಲ್ಲ. ಆದರೆ ಇಲ್ಲಿ ರಾಶ್ಯಾಧಿಪತಿಯಾದಂಥ ಶನಿ ಮಹಾತ್ಮ ಈ ಹದಿನೇಳರ ಮೊದಲು, ಅಕ್ಟೋಬರ್ ಹದಿನೇಳರ ಮೊದಲು ಒಂದು ಆರೋಗ್ಯದ ವಿಚಾರದಲ್ಲಿ ಬಂದರೆ ಒಂದು ಸ್ವಲ್ಪ ಸುಸ್ತು, ಒಂದು ಸ್ವಲ್ಪ ನಿರಾಸಕ್ತಿಗಳು ಅಥವಾ ಮನಸ್ಸಿಗೆ ಒಂದು ಮಾನಸಿಕ ನೆಮ್ಮದಿ ಇಲ್ಲದೆ ಇರುವಂಥದ್ದೆಲ್ಲ ಆಗ್ತದೆ ಹದಿನೇಳರ ಮೊದಲು. ಹದಿನೇಳರ ನಂತರದಲ್ಲಿ ಇದರಿಂದೆಲ್ಲ ನೀವು ಹೊರಗಡೆ ಬರ್ತೀರಾ, ಅದ್ರ ಬಗ್ಗೆ ನಿಮಗೆ ಯಾವುದೇ ರೀತಿಯಾದಂಥ ಯೋಚನೆ ಬೇಡ. ನಿಮ್ಮ ಮೈಂಡು ಕೂಡ ಒಂಥರ ಸ್ಟೇಬಲ್ ಆಗಿರ್ತದೆ, ಸ್ಥಿರವಾಗಿರ್ತದೆ. ಇನ್ನೊಂದು ವಿಚಾರ ನಿಮ್ಗೆ ಹೇಳಲೇಬೇಕು ನಾನು. ಯಾವುದೇ ಒಂದು ವ್ಯಕ್ತಿಗೆ ಒಂದು ಮಾನಸಿಕವಾಗಿ ನೆಮ್ಮದಿ ಇಲ್ಲ ಅಥವಾ ಸಾಲಬಾಧೆ ಅಥವಾ ಕೆಲವೊಂದಿಷ್ಟು ಕಿರಿಕಿರಿಗಳು, ಒಂದು ಕೌಟುಂಬಿಕ ಜೀವನ ಸರಿ ಇಲ್ಲದಿದ್ದಾಗ ಎಂಥ ಗ್ರಹಗಳಿಂದ ಎಂಥ ಒಳ್ಳೆಯ ಫಲಗಳಿದ್ರೂ ಕೂಡ ಇದು ನಿರಾಸಕ್ತಿ ಹೇಳುವಂಥದ್ದು ಇರ್ತದೆ, ನೆಮ್ಮದಿ ಹೇಳುವಂಥದ್ದು ಹೊರಟೋಗಿರ್ತದೆ ಅಥವಾ ಡಿಪ್ರೆಷನ್ ಹೇಳುವಂಥದ್ದು ಕರಿತಾ ಇರ್ತದೆ. ಹಾಗಾಗಿ ಯಾವುದೇ ರೀತಿಯಾದಂಥ ಒಂದು ಶನಿಯಿಂದ ಫಲ ಇಲ್ಲದೇ ಇರಲಿ ಅಥವಾ ಇರಲಿ, ನೀವು ಮಾನಸಿಕವಾಗಿ ಸುಭದ್ರರಾಗಿರಬೇಕಾಗ್ತದೆ, ನೀವು ಮಾನಸಿಕವಾಗಿ ಸ್ಥಿರವಾಗಿರಬೇಕಾಗ್ತದೆ. ಪ್ರತಿಯೊಬ್ಬರೂ ಕೂಡ ನಮಗೆ ಒಳ್ಳೆಯದನ್ನೇ ಮಾಡ್ತಾರೆ ಹೇಳುವಂಥದ್ದು ತಪ್ಪು. ಯಾಕೆ ಗೊತ್ತಾ? ಈಗ ಗೋಚಾರ ಫಲದಲ್ಲಿ ಶನಿ ಮಹಾತ್ಮ ಆಗಿರಲಿ, ಗುರುದೇವ ಆಗಿರಲಿ, ಏನನ್ನೆಲ್ಲ ಕೊಡಬೇಕು ಕೊಡ್ತಾರೆ. ಅದನ್ನು ನಾವು ಯಾವ ರೀತಿ ಯುಟಿಲೈಸ್ ಮಾಡ್ಕೋಬೇಕು ಹೇಳುವಂಥದ್ದು ನಾವು ನೋಡಬೇಕು. ಯಾವತ್ತಿದ್ರೂ ಕೂಡ ಕೊಡೋನು ಒಂಚೂರು ಕಮ್ಮಿನೇ ಕೊಡೋದು, ನಾವು ಕೊಟ್ಟಷ್ಟರಲ್ಲಿ ಬೆಟ್ಟದಷ್ಟು ಬೆಳೆಸ್ಕೊಂಡು ಹೋಗಬೇಕಾಗಿರೋದು ನಮ್ಮ ಧರ್ಮವಾಗಿರ್ತದೆ, ನಮ್ಮ ಕರ್ಮವಾಗಿರ್ತದೆ. ಇದನ್ನು ನೆನಪಲ್ಲಿ ಇಟ್ಕೊಳ್ಳಿ. ಇನ್ನು ಈ ಆರೋಗ್ಯದ ವಿಚಾರ ಹದಿನೇಳರ ನಂತರದಲ್ಲಿ ತುಂಬ ಚೆನ್ನಾಗಿರುವಂಥದ್ದು. ಇನ್ನು ವಿದ್ಯಾಭ್ಯಾಸದ ವಿಚಾರಕ್ಕೆ ಬಂದರೆ ಅತಿ ಉತ್ತಮವಾಗಿರುವಂಥದ್ದು ಅಕ್ಟೋಬರ್ ತಿಂಗಳಲ್ಲಿ.
ಮೊದಲೇ ಬಂದುಬಿಟ್ಟು ಈ ಸಾಡೆ ಸಾತಿ ಎರಡನೇ ಚರಣದಿಂದ ಸೋತಿದ್ರೆ ವಿದ್ಯಾರ್ಥಿಗಳು ತುಂಬ ಜನ ಕಿರಿಕಿರಿ ಅನುಭವಿಸ್ತಾ ಇರುವಂಥವ್ರು, ಮಾನಸಿಕವಾಗಿ ಒಂಥರ ಖಿನ್ನತೆ ಅನುಭವಿಸ್ತಾ ಇರುವಂಥವ್ರು, ನೆಮ್ಮದಿ ಇಲ್ಲದೆ ಇರುವಂಥ ವಿದ್ಯಾರ್ಥಿಗಳಿಗೆ ಇದು ಅತ್ಯುತ್ತಮವಾದಂಥ ಮಾಸ. ಆದರೆ ಪ್ರಯತ್ನ ನಿಮ್ಮದಿರಬೇಕು, ಫಲ ಆ ಭಗವಂತ ಕೊಡ್ತಾನೆ, ಆ ಗ್ರಹಗತಿಗಳು ಕೊಡ್ತವೆ. ಮತ್ತು ವಿದೇಶದಲ್ಲಿ ಯಾರೆಲ್ಲ ಹೈಯರ್ ಎಜುಕೇಷನ್ ಮಾಡಬೇಕು ಅಂದ್ಕೊಂಡಿದ್ದವರಿಗೂ ಕೂಡ ಅತಿ ಸೂಕ್ತವಾದಂಥ ಸಮಯ ಅಂತಂದರೆ ಈ ಅಕ್ಟೋಬರ್ ತಿಂಗಳಾಗಿರ್ತದೆ. ಯಾರೆಲ್ಲ ಏನು ಅಡ್ಮಿಷನ್ ಮಾಡಬೇಕು ಅಂದ್ಕೊಂಡಿದ್ದೀರೋ ಹೊರ ದೇಶಗಳಲ್ಲಿ, ಹೊರ ರಾಜ್ಯಗಳಲ್ಲಿ, ಎಲ್ಲೇ ಆಗಿರಲಿ, ಬೇರೆ ಬೇರೆ ರೀತಿಯಾದಂಥ ಕೋರ್ಸ್ಗಳಿಗೆ ಹೋಗ್ತಾ ಇರೋ ಹೋಗ್ಲಿಕ್ಕೆ ಇಚ್ಛೆ ಪಡುವಂಥ ವಿದ್ಯಾರ್ಥಿಗಳಿಗೆ ತುಂಬ ಚೆನ್ನಾಗಿದೆ. ಖಂಡಿತವಾಗ್ಲೂ ಧೈರ್ಯ ಮಾಡಿ, ಧೈರ್ಯ ತಗೊಂಡು ಹೋಗಿ ಅಡ್ಮಿಷನ್ ಮಾಡಿ, ಅಷ್ಟೇ ಚೆನ್ನಾಗಿ ಓದಿ ಅಂತ ಹೇಳ್ತೇನೆ. ಇನ್ನು ವಿದ್ಯಾರ್ಥಿಗಳ ಒಂದು ಮೈಂಡ್ಸೆಟ್ ಸ್ಥಿರವಾಗಿರುವಂಥದ್ದು, ಸ್ಟೇಬಲ್ ಆಗಿರುವಂಥದ್ದು. ಇಷ್ಟು ದಿನ ನಮ್ಮ ಫ್ರೆಂಡ್ ಕರೆದ ಇಲ್ಲೇ ಹೋಗಿ ಬರ್ತೀನಿ ಅಂದ್ಕೊಂಡು ಹೋಗೋದು, ಅಥವಾ ಬುಕ್ ಒಳಗಡೆ ಒಂದು ಮೊಬೈಲ್ ಇಟ್ಕೊಂಡ್ಬಿಟ್ಟು ಓದುವಂಥದ್ದು, ಇಂಥದ್ದೆಲ್ಲ ಇತ್ತು. ಈ ಕೆಲವೊಂದಿಷ್ಟು ಎಜುಕೇಷನ್ ಸಿಸ್ಟಮ್ ಬರೀ ಮೊಬೈಲಲ್ಲೇ ಇದೆ. ಬಟ್ ಆ ಮೊಬೈಲಲ್ಲಿ ಎಜುಕೇಷನ್ ಸಿಸ್ಟಮ್ ಆ್ಯಪೇ ಯೂಸ್ ಮಾಡ್ತಾಯಿದ್ರೆ ಬೇರೆ ವಿಚಾರ. ನೀವು ಬೇರೆ ಬೇರೆದೆಲ್ಲ ಮೂವಿಗಳು ನೋಡೋದು ಇಂಥವೆಲ್ಲ ಮಾಡಿದರೆ ನಿಮ್ಮ ಮೈಂಡು ಕೂಡ ಡೈವರ್ಟ್ ಆಗ್ತಿತ್ತಲ್ವ. ಆದರೆ ಈಗೆಲ್ಲ ಹಾಗಾಗ ಹಾಗಾಗುವಂಥದ್ದು ಏನೂ ಇರೋದಿಲ್ಲ. ಮೈಂಡು ಸ್ಟೇಬಲ್ ಆಗಿರ್ತದೆ, ಓದಲಿಕ್ಕೂ ಕೂಡ ಮನಸ್ಸು ಬರುವಂಥದ್ದಾಗ್ತದೆ. ಇನ್ನು ನೀವು ಸ್ವಲ್ಪ ಜಾಗರೂಕತೆಯಿಂದ ಇರಬೇಕಾಗಿರುವಂಥ ವಿಚಾರ ಏನು ಅಂತಂದರೆ, ಮಾತು ಸ್ವಲ್ಪ ಹುಷಾರಾಗಾಡಬೇಕಾಗ್ತದೆ. ನೀವು ನೀವು ಕೆಲಸ ಕಾರ್ಯಗಳಲ್ಲಾಗಿರಲಿ, ಅಥವಾ ನಿಮ್ಮ ಆಫೀಸ್ಗಳಲ್ಲಾಗಿರಲಿ, ಅಥವಾ ನಿಮ್ಮ ಬಿಸ್ನೆಸ್ ಫೀಲ್ಡ್ ಅವರಿದ್ದರೆ ಬಿಸ್ನೆಸ್ ಫೀಲ್ಡಲ್ಲಿ, ಅಥವಾ ಕೆಲವೊಂದಿಷ್ಟು ಬಿಸ್ನೆಸ್ ಮೀಟಿಂಗ್ಗಳಿರಬೇಕಾದ್ರೆ ನೀವು ಮಾತು ಜಾಗರೂಕತೆಯಿಂದ ಆಡಬೇಕಾಗ್ತದೆ. ಪ್ರತಿಯೊಬ್ಬರು ಕುಂಭರಾಶಿಯವರಿಗೆ ಬಂತಿದ್ದು. ವಿದ್ಯಾರ್ಥಿಗಳಾದರೆ ನಿಮ್ಮ ಸ್ಕೂಲು ಕಾಲೇಜುಗಳಲ್ಲಿ ಸ್ವಲ್ಪ ಹುಷಾರಾಗಿ ಮಾತಾಡಬೇಕು. ಇನ್ನೊಂದು, ಯಾರಿಗೂ ಕೂಡ ಒಂದು ಫೋನ್ ಕಾಲ್ ಮಾಡಿದರೂ ಕೂಡ ಹಿಂದೆ ಮುಂದೆ ನೋಡ್ದೇ ಮಾತಾಡೋದಲ್ಲ, ಸ್ವಲ್ಪ ಗಂಭೀರವಾಗಿದ್ದು ಮಾತಿನ ಮೇಲೆ ಜಾಗ್ರತೆಯಿಂದ ಆಡಿ. ಯಾಕಂತಂದರೆ ಮಾತೇ ಮುತ್ತಾಗಿರ್ತದೆ. ಮುತ್ತು ಕೆಳಗಡೆ ಬಿದ್ದರೆ ಸಿಗೋದು ತುಂಬ ಕಷ್ಟ. ಹಾಗಾಗಿ ಮಾತು ಸ್ವಲ್ಪ ಜಾಗರೂಕತೆಯಿಂದ ಆಡಿ. ಮಾತಾಡಾಗಿದ ಮೇಲೆ ಕೊರಗೋಕೆ ಹೋಗಬೇಡಿ, ಯಾಕಪ್ಪ ನಾ ಹಿಂಗೆ ಮಾತಾಡಿಬಿಟ್ಟೆ, ದೊಡ್ಡ ವ್ಯಕ್ತಿ ಆಗಿದ್ರು ಅವರು ಹೇಳುವಂಥದ್ದು. ಹಾಗಾಗಿ ಮಾತಾಡೋಕ್ಕಿಂತ ಮೊದಲೇ ನೋಡಬೇಕು ನೀವು, ಆಯಿತಾ? ಇನ್ನು ಕೌಟುಂಬಿಕ ವಿಚಾರಕ್ಕೆ ಬಂದರೆ ಕೇತು ಜೊತೆ ಶುಕ್ರಗ್ರಹ ಇರುವಂಥದ್ದು. ಈ ಕೇತು ಜೊತೆಗೆ ಶುಕ್ರಗ್ರಹ ಇರೋದು ಅಷ್ಟೊಂದು ಒಳ್ಳೆಯ ಪ್ರಭಾವ ಇರೋದಿಲ್ಲ. ಆದರೆ ಮೊದಲು ನೀವು ಯಾವ ರೀತಿ ಸ್ಟೇಬಲ್ ಆಗಿದ್ದೀರೋ, ಅನ್ಯೋನ್ಯತೆಯಿಂದ ಇದ್ದೀರೋ ಅದನ್ನೇ ಕಂಟಿನ್ಯೂ ಆಗಿ ಹೋಗುತ್ತೆ. ಹೊಸದಾಗಿ ಅಷ್ಟೊಂದೇನು ಏಳಿಗೆ ತರುವಂಥದ್ದು ಏನಿಲ್ಲ. ಯಾವಾಗ ಹದಿನೇಳರವರೆಗೆ, ಅದರ ನಂತರದಲ್ಲಿ ತುಂಬ ಚೆನ್ನಾಗಿದೆ, ಅದು ನಾನು ಮುಂದೆ ಹೇಳ್ತೇನೆ. ಹಾಗಾಗಿ ಈ ಕೌಟುಂಬಿಕ ವಿಚಾರಕ್ಕೆ ಬಂದರೆ ಹದಿನೇಳರವರೆಗೂ ಒಂದು ಸ್ವಲ್ಪ ನಿಧಾನನೇ ಇರ್ತದೆ. ಹದಿನೇಳರ ನಂತರದ ವಿಚಾರಗಳು ಮುಂದಿನ ಭಾಗದಲ್ಲಿ ಹೇಳ್ತೇನೆ, ಕೇಳಿ. ಇನ್ನು ನಿಮ್ಮ ಅದೃಷ್ಟದ ವಿಚಾರಕ್ಕೆ ಬಂದರೆ ಅದೃಷ್ಟದ ವಿಚಾರಕ್ಕೆ ಬಂದರೆ ನೀವು ಯಾವುದೇ ಕೆಲಸ ಇದ್ದರೂ ಕೂಡ ಅಕ್ಟೋಬರ್ ಒಂಬತ್ತರ ಮೊದಲು, ಆಮೇಲೆ ನಂತರ ಹತ್ತನೇ ತಾರೀಕಿಂದ ಒಂದು ಸ್ವಲ್ಪ ನಿಧಾನನೇ ಇರ್ತದೆ. ಒಂದು ಅದೃಷ್ಟದ ವಿಚಾರ ಅಂತಂದರೆ ಒಂದು ಭಾಗ್ಯ, ಭಾಗ್ಯದ ವಿಚಾರ ಅಂತ ನೀವು ಮಾಡುವಂಥ ಬಿಸ್ನೆಸ್ ಆಗಿರ್ಬೋದು, ನೀವು ಮಾಡುವಂಥ ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಕೆಲಸಗಳಾಗಿರ್ಬೋದು. ಹಾಗಾಗಿ ಒಂಬತ್ತರ ಒಳಗಡೆ ಮಾಡಿ. ನಂತರದಲ್ಲಿ ಸ್ವಲ್ಪ ನಿಧಾನ ಇದ್ದರೂ ಕೂಡ ನಿಮ್ಮ ಎಫರ್ಟ್ ಜಾಸ್ತಿ ಆದರೆ ಆಗ್ತದೆ. ಎಲ್ಲನೂ ಕೂಡ ಭವಿಷ್ಯ ಜ್ಯೋತಿಷ್ಯ ಅಂದ್ಕೊಂಡ್ಬಿಟ್ಟು ನಂಬ್ಕೊಂಡು ಕೂತ್ಕೊಂಡ್ರೆ ಈಗಿನ ಕಾಲದಲ್ಲಿ ನಡೆಯುವಂಥದ್ದು ಏನೂ ಇಲ್ಲ. ಇರೋದು ಫ್ಯಾಕ್ಟ್ ನಾನು ನಿಮ್ಗೆ ಹೇಳ್ತೇನೆ. ಯಾಕೆ ಗೊತ್ತಾ, ಇವತ್ತು ನಾವಿಲ್ಲಿ ನನ್ನ ಗ್ರಹಗತಿಗಳು ಸರಿ ಇಲ್ಲ ಅಂತಂದರೆ ನಿಮಗೆ ಹೊರದೇಶದ ಜೊತೆಗೆ ಒಂದು ಬಿಸ್ನೆಸ್ ಮೀಟಿಂಗ್ ಇರ್ತದೆ, ಬಿಸ್ನೆಸ್ ವ್ಯವಹಾರಗಳಿರ್ತದೆ. ಅವ್ರು ಇದೆಲ್ಲ ಹಾರೋಸ್ಕೋಪ್ ಅದೆಲ್ಲ ನಂಬ್ತಾರೆ, ಕೆಲವೊಬ್ಬರಷ್ಟು ಜನ ನಂಬ್ತಾರೆ, ಅದ್ರ ಬಗ್ಗೆ ಅಲ್ಲ. ಆದರೂ ಕೂಡ ನಮ್ಮ ನಮ್ಮ ಎಫರ್ಟು ನೂರಕ್ಕೆ ಇನ್ನೂರರಷ್ಟು ಹಾಕಿದರೆ ಅದು ನೂರು ಪರ್ಸೆಂಟ್ಗಾದರೂ ಬಂದುಬಿಟ್ಟು ಕೆಲಸ ಆಗುವಂಥದ್ದಾಗ್ತದೆ. ಹಾಗಾಗಿ ಏನೇ ಅಂತ ಒಂದು ಶುಭ ಕಾರ್ಯಗಳಂಥದ್ದು ಹೇಳ್ತೀನಿ. ಕೆಲವೊಂದಿಷ್ಟು ಜನ ಆಫೀಸ್ ಓಪನ್ ಮಾಡುವಂಥವ್ರು ಅಥವಾ ಆಫೀಸನ್ನು ಹೊಸದಾಗಿ ಇನಾಗ್ರೇಷನ್ ಮಾಡಿಬಿಟ್ಟು ಪೂಜೆ ಮಾಡ್ತಾ ಇರುವಂಥವ್ರು ಅವರೆಲ್ಲ ಬಂದುಬಿಟ್ಟು ಒಂಬತ್ತನೇ ತಾರೀಕು ಮೊದಲೇ ಮಾಡಿ ತುಂಬ ಚೆನ್ನಾಗಿರ್ತದೆ. ಮತ್ತು ಕೆಲವೊಂದಿಷ್ಟು ಕೆಲಸ ಒಂಚೂರು ನಿಧಾನ ಆದರೂ ಕೂಡ ಸಕ್ಸಸ್ ಹೇಳುವಂಥದ್ದು ಇರ್ತದೆ. ಅದನ್ನು ಭಯ ಬೀಳೋಕೆ ಹೋಗ್ಬೇಡಿ. ಕೆಲಸ ಒಂಚೂರು ನಿಧಾನನೇ ಆಗ್ತದೆ. ಬರುವಂಥ ಅಮೌಂಟ್ ಆಗಿರ್ಬೋದು ಅಥವಾ ಬರುವಂಥ ಆರ್ಡ್ರ್ಗಳಾಗಿರ್ಬೋದು, ಅದು ಸ್ವಲ್ಪ ಕಮ್ಮಿ ಪ್ರಮಾಣ, ನಿಧಾನ ಅಂದರೂ ಸ್ವಲ್ಪ ಕಮ್ಮಿ ಪ್ರಮಾಣದಲ್ಲಿ ಬರ್ತದೆ. ಅದು ಎಲ್ಲಿವರೆಗೆ ಕೇಳಿದ್ರೆ ಅಕ್ಟೋಬರ್ ಇಪ್ಪತ್ತೇಳರವರೆಗೆ, ಹತ್ತರಿಂದ ಇಪ್ಪತ್ತೇಳರವರೆಗೆ. ನಂತರದಲ್ಲಿ ಭಾಳ ಚೆನ್ನಾಗಿದೆ, ಅದ್ರ ಬಗ್ಗೆ ಏನು ವರಿ ಮಾಡ್ಕೊಳ್ಳೋಕೆ ಹೋಗಬೇಡಿ. ಮೊದಲು ಏನು ಮಾಡಬೇಕು ಅಥವಾ ಯಾವ ರೀತಿ ಪ್ಲ್ಯಾನ್ ಮಾಡ್ಕೋಬೇಕು ಅಂದ್ಕೊಂಡು ಒಂಬತ್ತನೇ ತಾರೀಕು ಒಳಗಡೆ ನಿರ್ಧಾರ ಮಾಡ್ಕೊಂಡು ಮಾಡಿ, ಖಂಡಿತವಾಗ್ಲೂ ಶುಭವಾಗುವಂಥದ್ದು. ಕೆರಿಯರ್, ಯಾರೆಲ್ಲ ಬಂದುಬಿಟ್ಟು ಕೆಲಸ ಮಾಡ್ತಿರುವಂಥವ್ರು, ಜಾಬ್ ಮಾಡ್ತಾ ಇರುವಂಥವ್ರಿಗೆ ಒಂದು ಸ್ವಲ್ಪ ನೀವು ಮಾಡ್ತಿರುವಂಥ ಕೆಲಸದಲ್ಲಿ ಮೈಂಡ್ ಸ್ವಿಂಗ್ ಆಗುವಂಥದ್ದು ಆಗ್ತದೆ. ಮೈಂಡ್ ಸ್ವಿಂಗು ಅಂತಂದರೆ ಒಂದು ಸ್ವಲ್ಪ ಚಂಚಲ, ಅದು ಮಾಡ್ಲಾ ಇದು ಮಾಡ್ಲಾ ಹೇಳ್ಕೊಂಡು ಕೆಲವೊಂದಿಷ್ಟು ಕ್ವಶನ್ ಮಾರ್ಕ್ಗಳು ಹುಡ್ತಾ ಹೋಗ್ತದೆ ನಿಮ್ಮ ತಲೆ ಒಳಗಡೆಗೆ. ಆದರೆ ಇದನ್ನು ಸ್ವಲ್ಪ ನೀವು ತಡೆಗಟ್ಕೊಂಡ್ಬಿಟ್ರೆ ಭಾಳ ಚೆನ್ನಾಗಿದೆ. ಅದು ಹೇಗೆ ಅಂದ್ಕೊಂಡಂದರೆ, ಯಾರೆಲ್ಲ ಬಂದುಬಿಟ್ಟು ಒಂದು ಮಾರ್ಕೆಟಿಂಗಲ್ಲಿ ಕೆಲಸ ಮಾಡೋರು, ಐ ಟಿನಲ್ಲಿ ಕೆಲಸ ಮಾಡೋರು, ನಾನ್ I T ಪ್ರತಿಯೊಂದು ಕೆಲಸ ಕೂಡ ಬಂತು. ಆದರೆ ಟಾರ್ಗೆಟ್ ಬೇಸ್ ಯಾರೆಲ್ಲ ಕೆಲಸ ಮಾಡ್ತೀರಾ, ಟಾರ್ಗೆಟ್ ಬೇಸ್ ಕೆಲಸ ಮಾಡೋರಿಗೆ ಅತಿ ಸೂಕ್ತವಾದಂಥ ಮಾಸ ಅಂತಂದರೆ ಕುಂಭರಾಶಿಯವರಿಗೆ ಇದೇ ಅಕ್ಟೋಬರ್ ಆಗಿರ್ತದೆ, ಆಯಿತಾ. ಇನ್ನೊಂದು, ಮಾರ್ಕೆಟಿಂಗ್ ಫೀಲ್ಡಲ್ಲಿ ಒಂದು ಹೆಸರು ಮಾಡುವಂಥದ್ದು ಆಗ್ತದೆ. ನಿಮ್ಮದು ಟಾರ್ಗೆಟ್ ಅಚೀವ್ ಮಾಡಿದ್ಮೇಲೆ ಆಟೋಮೆಟಿಕ್ಲಿ ಹೆಸರು ಬರುತ್ತೆ. ಆದರೂ ಕೂಡ ಒಂದು ನಿಮ್ಮ ಕಂಪ್ನಿ ಕಡೆಯಿಂದ ಆಗಿರ್ಬೋದು, ಒಂದು ಹೈಯರ್ ಅಥಾರಿಟಿಯಿಂದ ಆಗಿರ್ಬೋದು, ಒಂದು ಅಪ್ರಿಷಿಯೇಷನ್ ಅಂದ್ಕೊಂಡು ಹೇಳುವಂಥದ್ದು ನಿಮ್ಗೆ ಬರ್ತದೆ. ಹಾಗಾಗಿ ಈ ಕುಂಭರಾಶಿಯವರಿಗೆ ಅಪ್ರಿಷಿಯೇಷನ್ ಹೇಳೋದು ದೂರದ ಮಾತಾಗಿತ್ತು. ಇವಾಗ ಹೊಸದಾಗಿ ಬರ್ತಾ ಇರುವಂಥದ್ದು ಖಂಡಿತವಾಗ್ಲೂ ಕೂಡ ಒಂದು ಅಪ್ರಿಷಿಯೇಷನ್ಗೆ ಪಾತ್ರರಾಗಿ ಅದರಲ್ಲಿರುವಂಥ ಖುಷಿನ ನೀವು ಎಂಜಾಯ್ ಮಾಡಿ. ಇನ್ನು ಹಣಕಾಸು ವಿಚಾರಕ್ಕೆ ಬಂದರೆ ತುಂಬ ಜನರದ್ದೊಂದು ಕಮೆಂಟು ಸದಾ ನಂಗೆ ಕಾಡ್ತಾ ಇದೆ, ಸಾಲ ಬಾಧೆ ಜಾಸ್ತಿ ಆಗಿಬಿಟ್ಟಿದೆ, ಅಥವಾ ಇವತ್ತು ಒಂದು ಸಾವಿರ ಬಂದರೆ ಎರಡು ಸಾವಿರ ಖರ್ಚೇ ಇರುತ್ತೆ, ಅಥವಾ ಬಂದಿದ್ದ ದುಡ್ಡು ಹ್ಯಾಕೆ ಖಾಲಿ ಆಯಿತು ಅಂತಲೇ ನನಗೆ ಗೊತ್ತಾಗಲಿಲ್ಲ ಅಂತ ಹೇಳೋರಿಗೆಲ್ಲ ಒಂದು ಈ ಶುಭ ಸಮಾಚಾರ ಅಂತ ಹೇಳಿದರೆ ಈ ಅಕ್ಟೋಬರ್ ತಿಂಗಳಾಗಿರ್ತದೆ. ಹಣಕಾಸು ಸ್ಥಿತಿಗತಿ ತುಂಬ ಚೆನ್ನಾಗಿರುವಂಥದ್ದಾಗ್ತದೆ. ಮತ್ತು ನಿಮಗೆ ಕೆಲವೊಂದಿಷ್ಟು ಅನ್ನೋನ್ ಸೋರ್ಸ್ಗಳಿಂದ ಕೆಲವೊಂದಿಷ್ಟು ಅಮೌಂಟ್ಗಳು ಬರುವಂಥದ್ದಾಗ್ತದೆ. ಎಲ್ಲೋ ಒಂದು ಕಡೆ ಬಂಡವಾಳ ಮೊದಲು ಹೂಡಿಕೆ ಮಾಡಿರೋದಂಥದ್ದಾಗಿರಲಿ, ಅಥವಾ ಆಕಸ್ಮಿಕ ನಿಮ್ಮ ಸ್ನೇಹಿತರ ಜೊತೆ ಕೂಡ್ಕೊಂಡು ಯಾವುದೋ ಒಂದು ವ್ಯವಹಾರಕ್ಕೆ ಕೈ ಹಾಕಿ ಅದರಲ್ಲಿ ಸ್ವಲ್ಪ ಇನ್ವೆಸ್ಟ್ ಮಾಡಿರುವಂಥ ಅಮೌಂಟ್ ಬರದೇ ಇರುವಂಥದ್ದು, ಅಂಥವೆಲ್ಲ ಒಂದು ಕೆಲವೊಂದಿಷ್ಟು ದಾರಿಗಳು ಹುಟ್ಕೊಳ್ಳುವಂಥದ್ದಾಗ್ತದೆ. ಇನ್ನು ಬಿಸ್ನೆಸ್ ಅತಿ ಉತ್ತಮವಾಗಿರುವಂಥದ್ದು. ಬಿಸ್ನೆಸ್ಸಲ್ಲಿ ಉತ್ತಮವಾಗಿರುತ್ತದೆ ಹೇಳೋದಕ್ಕಿಂತ ಮೊದಲೇ ಒಂದು ಹಣಕಾಸಿನ ವಿಚಾರ ಆಮೇಲೆ ಹೇಳ್ತೇನೆ. ಮೊದಲು ಹೊಸ ಹೊಸ ಪರಿವರ್ತನೆಗಳನ್ನು ತರುವಂಥ ಪ್ರಯತ್ನ ಮಾಡ್ತೀರಾ ನಿಮ್ಮ ಬಿಸ್ನೆಸ್ಸಲ್ಲಿ ನೀವು. ಮತ್ತು ಬೇರೆ ಬೇರೆ ವ್ಯಕ್ತಿಗಳ ಜೊತೆಗೆ ಒಂದು ನಿಮ್ಮ ಭೇಟಿಯಾಗುವಂಥದ್ದು ಬಿಸ್ನೆಸ್ಸಿಗೆ ಸಂಬಂಧಪಟ್ಟಂಗೆ, ಮತ್ತು ಆ ಒಂದು ಮೀಟಿಂಗು ಕೂಡ ಸಕ್ಸಸ್ ಆಗುವಂಥದ್ದು ಆಗ್ತದೆ. ಆದರೆ ನಿಮ್ಗೆ ಮೊದಲೇ ಹೇಳಿದ್ದೀನಿ, ಬೇರೆ ಬೇರೆ ಜೊತೆ ವ್ಯಕ್ತಿಗಳ ಜೊತೆಗೇನೋ ಮೀಟ್ ಮಾಡ್ತೀರಾ ನೀವು, ಆದರೆ ನಿಮ್ಮ ಮಾತು ಮಾತ್ರ ಮುತ್ತಿನಂತೆ ಇರಬೇಕಾಗ್ತದೆ. ಯಾಕಂತಂದರೆ ಒಂದು ಚೂರು ನಿಮ್ಮ ಮಾತು ಏರ್ಪೇರಾದರೂ ಕೂಡ ಆ ಬಿಸ್ನೆಸ್ ಮೀಟಿಂಗು ಕ್ಯಾನ್ಸಲ್ ಆಗೋ ಥರ ಇರ್ತದೆ. ಹಾಗಾಗಿ ಹುಷಾರಾಗಿ ನೀವು ಈ ಬಿಸ್ನೆಸ್ ಮೀಟಿಂಗ್ಗಳನ್ನು ಮಾಡಿ. ಮತ್ತು ನೀವು ಏನೆಲ್ಲ ಬಂದುಬಿಟ್ಟು ಒಂದು ಹೊಸ ಪರಿವರ್ತನೆ ಮಾಡ್ತೀರ, ಅದರಿಂದ ಉತ್ತಮವಾದಂಥ ಒಂದು ಹಣಕಾಸು ಲಾಭ ಹೇಳುವಂಥದ್ದು ಬರ್ತದೆ. ಅದರಿಂದ ಉತ್ತಮವಾದಂಥ ಒಂದು ಲಾಭ ಹೇಳುವಂಥದ್ದು ಬರ್ತದೆ. ಹಾಗಾಗಿ ನಿಮ್ಮ ಒಂದು ಫೋಕಸ್ಸು ಒಂದು ಬಿಸ್ನೆಸ್ ಮೇಲೆ ತುಂಬ ಜಾಸ್ತಿ ಆಗಿರಬೇಕಾಗ್ತದೆ. ಇನ್ನೂ ಕೇಳ್ಬೋದು, ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡಿದರೆ ಒಳ್ಳೇದಾ ಅಂದ್ಕೊಂಡು. ಪಾರ್ಟ್ನರ್ಶಿಪ್ ಬಿಸ್ನೆಸ್ಸಿಗೂ ಏನೂ ತೊಂದರೆ ಅಂತ ಇಲ್ಲ. ಆದರೆ ನಿಮ್ಮ ಪಾರ್ಟ್ನರ್ ಜೊತೆಗೆ ನೀವು ವ್ಯವಹಾರ ಮಾಡಬೇಕಾದ್ರೆ ಕೂಡ ಸ್ವಲ್ಪ ಹುಷಾರಾಗಿ ಮಾಡಬೇಕಾಗ್ತದೆ. ಎಲ್ಲೋ ಒಂದು ಕಡೆಗೆ ಮಾತಿಗೆ ಮಾತಿನ ಚಕಮಕಿ ಉಂಟಾಗುವಂಥ ಸಾಧ್ಯತೆ ಇರ್ತದೆ. ಕುಂಭರಾಶಿಯವರಿಗೆ ಹೇಳ್ತಾ ಇರುವಂಥದ್ದು, ನೀವು ಸ್ವಲ್ಪ ನೋಡಿಬಿಟ್ಟು ಮಾತಾಡಬೇಕು ಮೊದಲನೇದಾಗಿ. ಇನ್ನು ಗೃಹಿಣಿಯರ ವಿಚಾರಕ್ಕೆ ಬಂದರೆ ಅತಿ ಚೆನ್ನಾಗಿರುವಂಥದ್ದು, ಆವಾಗಲೇ ಹೇಳಿದೆ, ಮುಂದೆ ಹೇಳ್ತೀನಿ ನಿಮಗೆ ಅಂದ್ಕೊಂಡು. ಅದು ಒಂದು ಅಕ್ಟೋಬರ್ ಹದಿನೇಳರವರೆಗೆ ಒಂದು ಸ್ವಲ್ಪ ಕಿಸಿಮಿಸಿ ಇರ್ತದೆ ಕೌಟುಂಬಿಕವಾಗಿ. ನಂತರದಲ್ಲಿ ತುಂಬ ಚೆನ್ನಾಗೇ ಇರ್ತದೆ, ಆತ್ಮೀಯವಾಗೇ ಇರ್ತೀರಾ, ಅದರ ಬಗ್ಗೆ ಏನೂ ತೊಂದರೆ ಇಲ್ಲ. ಮುಂದೆ ನೀವು ಏನೆಲ್ಲ ಬಿಸ್ನೆಸ್ ಅಂದ್ಕೊಂಡು ಮಾಡ್ತೀರಲ್ಲ, ಮನೆಯಿಂದ ಕೂತ್ಕೊಂಡಾಗಿರಲಿ ಅಥವಾ ಹೊರಗಡೆ ಹೋಗ್ಬಿಟ್ಟು ಮಾಡುವಂಥ ಒಂದು ಗೃಹಿಣಿಯರು ಕೂಡ ಇರ್ತಾರೆ, ತುಂಬ ಜನ ಮಹಿಳೆಯರು ಮದುವೆ ಆದಂಥವ್ರು, ಅವರಿಗೂ ಕೂಡ ಅತಿಯಾದಂಥ ಒಂದು ಧನದ ಆಗಮನ ಆಗುವಂಥದ್ದು ಆಗ್ತದೆ ಈ ತಿಂಗಳಲ್ಲಿ, ಯಾವುದು ಅಕ್ಟೋಬರ್ ತಿಂಗಳಲ್ಲಿ. ಹಾಗಾಗಿ ಸಿಕ್ಕಂಥ ಅವಕಾಶನ ಬಿಡೋಕೆ ಹೋಗ್ಬಿಡಿ, ತುಂಬ ಚೆನ್ನಾಗಿದೆ, ಅದನ್ನು ಉಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಬರುವಂಥ ಅಕ್ಟೋಬರ್ ತಿಂಗಳು ನಿಮಗೆ ಒಳ್ಳೆಯದನ್ನೇ ಮಾಡಲಿ, ಆ ಭಗವಂತ ಒಳ್ಳೆಯದನ್ನೇ ಮಾಡಲಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.